ಮೀರಾಬಾಯಿ ಸಾವಿರದ ಐದು ನೂರ ನಾಲ್ಕು ಸಾವಿರದ ಐದು ನೂರ ಐವತ್ತೆಂಟರ ಒಳಗೆ ಬರುವಂತಹ ಶ್ರೀಕೃಷ್ಣನ ಪರಮ ಭಕ್ತೆ. ಶ್ರೀಕೃಷ್ಣನ ಭಕ್ತಿ ಮಾರ್ಗದ ಬಹುಮುಖ್ಯ ಕವಯಿತ್ರಿ. ಶ್ರೀಕೃಷ್ಣನಲ್ಲಿ ಸಮರ್ಪಣಾ ಭಾವವನ್ನು ಹೊಂದಿದ್ದಳು. ಮೀರಾಬಾಯಿ ಜೋಧ್ಪುರದ ಕುಡುಕಿಪಲ್ಲಿ ಎಂಬ ಊರಿನಲ್ಲಿ ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ಜನಿಸ್ತಾರೆ. ಇದು ರಾಜಸ್ಥಾನದಲ್ಲಿದೆ. ಜನ್ಮನಾಮ ಮೀರಾ. ಇವರ ಗುರು ಸಂತ ರವಿದಾಸರು. ಮೀರಾಬಾಯಿಯ ತತ್ವಶಾಸ್ತ್ರ ಭಕ್ತಿ ಮಾರ್ಗ. ಮೀರಾಬಾಯಿಯ ಪ್ರಮುಖ ಕೃತಿಗಳು ಪದಾವಲಿಗಳಾಗಿದ್ದಾವೆ. ಮೀರಾಬಾಯಿಯ ಮಂದಿರವನ್ನು ಚಿತ್ತೋಡ್ಗಢದಲ್ಲಿ ಈಗಲೂ ಸಹ ಕಾಣಬಹುದು. ತಂದೆ ರತ್ನಸಿಂಹ. ಮೀರಾಬಾಯಿಯ ಅಂಕಿತ ಗಿರಿಧರ ಗೋಪಾಲ. ಮೀರಾಬಾಯಿ ತನ್ನೆಲ್ಲ ಕೃತಿಗಳನ್ನು ಭೋಜಪುರಿ ಭಾಷೆಯಲ್ಲಿ. ಈಕೆಯ ಪ್ರಮುಖವಾದ ಕೃತಿಗಳೆಂದರೆ ನರಸಿಯ ಉಪಹಾರ, ಗೀತಗೋವಿಂದದ ಭಾಷ್ಯ, ರಾಗಗೋವಿಂದ, ರಾಗ ಸೋರಠದ ಪದಗಳು ಮೀರಾಬಾಯಿಯ ಪದಾವಲಿಗಳು. ಒಮ್ಮೆ ಚಿಕ್ಕವಳಿದ್ದಾಗ ಮನೆ ಮುಂದೆ ಮದುವೆ ದಿಬ್ಬಣ ಹಾದು ಹೋಗುತ್ತಿತ್ತು. ಅದನ್ನು ನೋಡಿದ ಮೀರಾ ತಾತನಿಗೆ ಹೀಗೆಂದಳು, ತಾತ, ನನಗೆ ಯಾವಾಗ ಮದುವೆ ಎಂದು ಕೇಳಿದ್ದಕ್ಕೆ ಅಜ್ಜ ತಮಾಷೆಗೆ, ನಿನ್ನ ಮದುವೆ ಆಗಲೇ ಕೃಷ್ಣನೊಂದಿಗೆ ಕೊಟ್ಟು ಮಾಡಿದ್ದೇವೆ ಎಂದು ಹೇಳಿದರು. ಇದನ್ನು ಗಂಭೀರವಾಗಿ ಸ್ವೀಕರಿಸಿದಳು ಮೀರಾ. ಮುಂದೆ ಉದಯಪುರದ ಮಹಾರಾಣ ಸಾಂಗ ಅವರ ಮಗ ಮಹಾರಾಣ ಕುಂವರ್ ಭೋಜರಾಜನ ಜೊತೆ ಮದುವೆ. ಇದಾದ ಕೆಲವೇ ಸಮಯಕ್ಕೆ ಪತಿ ತೀರಿ ಹೋದರು. ಮೀರಾ ಸತಿ ಸಹಗಮನ ಮಾಡಲು ಒಪ್ಪಲಿಲ್ಲ. ಸಂಸಾರದಲ್ಲಿ ವಿರಕ್ತರಾಗಿ ಕೀರ್ತನೆ ಹಾಡುತ್ತಾ ನರ್ತಿಸುತ್ತಾ ದೇವಸ್ಥಾನದಲ್ಲಿ ಇರತೊಡಗಿದಳು. ಇದನ್ನು ಸಹಿಸದ ಬಂಧುಗಳು ವಿಷವನ್ನು ಕೊಟ್ಟರು. ಇದರಿಂದ ಮನನೊಂದ ಮೀರಾಬಾಯಿ ದ್ವಾರಕೆಗೆ ಬಂದಳು. ವೃಂದಾವನಕ್ಕೆ ಹೋಗಿ ಇರತೊಡಗುತ್ತಿದ್ದಳು. ಆಕೆಗೆ ಹೋದಲ್ಲೆಲ್ಲ ಗೌರವವು ಪ್ರಾಪ್ತವಾಗುತ್ತಿತ್ತು ಶ್ರೀಕೃಷ್ಣನ ದಯೆಯಿಂದ.
ದ್ವಾರಕ ನಗರದಲ್ಲಿ ಸಾವಿರದ ಐದು ನೂರ ಐವತ್ತೆಂಟರಲ್ಲಿ ಕೃಷ್ಣನಲ್ಲಿ ಮೀರಾಬಾಯಿ ಲೀನಳಾದಳು. ಇದಾಗಿತ್ತು ಕಲಿಯುಗದ ರಾಧೆ, ಶ್ರೀಕೃಷ್ಣನ ಪರಮಭಕ್ತೆ ಮೀರಾಬಾಯಿಯ ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share, comment and subscribe the my channel. Thanks for watching.